Malashri ಬೆಳಗುಂದಿಯವರ ಮುದ್ದಿನ ಮಗ ಹೇಗಿದ್ದಾನೆ ನೀವಿಲ್ಲಿ ನೋಡ್ತಾ ಇರ್ಬೋದು. ಮಗನೊಟ್ಟಿಗೆ ರೀಲ್ಸ್ ಅನ್ನು ಸಹ ಮಾಡಿದ್ದಾರೆ. ಖುಷಿಯಾಗಿ ಅದ್ಭುತವಾದಂತಹ ವಿಡಿಯೋವನ್ನು ಸಹ ಹಂಚಿಕೊಂಡಿದ್ದಾರೆ. Malashri ಬೆಳಗುಂದಿಗೆ ಸಿಕ್ಕಾಪಟ್ಟೆ ಇಷ್ಟ ಮಗ, ಮುದ್ದಾದ ಮಗ, ಮೊದಲ ಮಗ. ತುಂಬ ಚೆನ್ನಾಗಿ ಮಗನನ್ನು ನೋಡ್ಕೋತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ಸೂಪರ್ ಆಗಿರುವಂಥ ಹೇರ್ ಕಟ್ ಮಾಡಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಮಾಲಾಶ್ರೀ ಬೆಳಗುಂದಿ, Balu Belagundi ಒಂದು ಕುಟುಂಬ ಚೆನ್ನಾಗಿ ಆಡ್ತಾರೆ. Balu Belagundi ಅವರು ಸಾಕಷ್ಟು ರಸಮಂಜರಿ ಕಾರ್ಯಕ್ರಮ ಕೊಡೋದ್ರಲ್ಲಿ ಬ್ಯುಸಿ, ಈವೆಂಟ್ಗಳಲ್ಲಿ ಬ್ಯುಸಿ ಆಗಿರುತ್ತೆ. ಜೊತೆಗೆ ಸಿನಿಮಾ ಅವಕಾಶಗಳು ಕೂಡ ಬರ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ಕೂಡ. ಸಂಕ್ರಾಂತಿ ಹಬ್ಬ ಮೊನ್ನೆ ತಾನೇ ಆಚರಣೆ ಮಾಡಿದ್ರು ಮಗನೊಟ್ಟಿಗೆ. ಫಸ್ಟ್ ಸಂಕ್ರಾಂತಿ ಅಂತ ಹೇಳ್ಬೋದು. ಮಗನೊಟ್ಟಿಗೆ ಬಹಳಷ್ಟು ಖುಷಿಯಾಗಿ ಸಂಭ್ರಮಾಚರಣೆ ಮಾಡಿದ್ರು ಬಹಳಷ್ಟು ಚೆನ್ನಾಗಿ. ಈಗ ಸದ್ಯಕ್ಕೆ ಲಿರಿಕ್ಸ್ ಬರೆಯೋದಾಗಿರ್ಬೋದು, ವಿಡಿಯೋ ಸಾಂಗ್ ಶೂಟಿಂಗ್ಗಳು, ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದೆರಡು ಸಾಂಗ್ಗಳನ್ನು ಕೂಡ ರಿಲೀಸ್ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ, ಲಿರಿಕ್ಸ್ ಬರೀತಾರೆ, ಎಡಿಟಿಂಗ್ ಮಾಡ್ತಾರೆ. ಎಲ್ಲವೂ ಕೂಡ ಒಂದು ಸೂಪರ್ ಆಗಿರುವಂಥ ಒಂದು ಉತ್ತರ ಕರ್ನಾಟಕದ ಟ್ಯಾಲೆಂಟ್ ಅಂತ ಅಂದರೆ ಅದುವೇ Balu Belagundi. ಇವರ ಮುದ್ದಿನ ಮಡದಿ ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ಸೂಪರಾಗಿ ಆಡ್ತಾರೆ. ಹಲವಾರು ಇವರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಆದರೆ ಈಗ ಮಗನನ್ನು ನೋಡ್ಕೊಳ್ಳೋದು ಬ್ಯುಸಿಯಾಗಿರುವಂಥ ಕಾರಣ ಎಲ್ಲೂ ಕೂಡ ಆಚೆ ಹೋಗ್ತಾ ಇಲ್ಲ. ಮಗನನ್ನು ಕಂಪ್ಲೀಟಾಗಿ ನೋಡ್ಕೋತಾ ಇದ್ದಾರೆ. ಮಗ ಸ್ವಲ್ಪ ದೊಡ್ಡವರಾದ ಮೇಲೆ ಖಂಡಿತವಾಗಿಯೂ ಕೂಡ ಅವರು ಕೂಡ ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡ್ತಾರೆ.